ಬಸವೇಶ್ವರ ನಗರದ ಬಿಇಎಂಎಲ್ ಬಡಾವಣೆಯಲ್ಲಿರುವ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಅಬ್ಯಾಕಸ್, ವೇದಿಕ್ ಮ್ಯಾಥ್ಸ್ ಮತ್ತು ಕರಾಟೆ ಉಚಿತವಾಗಿ ಹೇಳಿಕೊಡಲಾಗುತ್ತದೆ. ಮಕ್ಕಳಲ್ಲಿ ಜ್ಞಾನ ವಿಕಾಸ ಹೆಚ್ಚಿಸಲು, ಬುದ್ಧಿವಂತಿಕೆ ಮತ್ತು ಸದೃಢತೆ, ಓದಿನ ಬಗ್ಗೆ ಆತ್ಮವಿಶ್ವಾಸ ಹೆಚ್ಚಿಸಲು ಈ ತರಗತಿಗಳು ಉಪಯುಕ್ತವಾಗಿವೆ ಎಂದು ಆಡಳಿತ ಮಂಡಳಿಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರು ತಿಳಿಸಿದರು. 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಅಬ್ಯಾಕಸ್, 6ರಿಂದ 8ನೇ ತರಗತಿಯವರೆಗೆ ವೇದಿಕ್ ಮ್ಯಾಥ್ಸ್, 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಕರಾಟೆ ತರಬೇತಿಯನ್ನು ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ವತಿಯಿಂದ ಉಚಿತವಾಗಿ ನೀಡಲಾಗುತ್ತಿದೆ.
ನಾನು ಹೇಮಲತಾ ಜನಾರ್ದನ್, ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಹೆಡ್ ಮಿಸ್ಟ್ರೆಸ್ಸು. ಇವತ್ತು ಈ ವರ್ಷ ನಮ್ಮ ಸ್ಕೂಲಲ್ಲಿ ಈ ವೇದಿಕ್ ಮ್ಯಾಥ್ಸು ಮತ್ತು ಅಬ್ಯಾಕಸ್ಸು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಮಕ್ಕಳಿಗೆ. ಇದ್ರ ಮೇಯ್ನ್ ಬೆನಿಫಿಟ್ ಏನಂದರೆ, ಅಬ್ಯಾಕಸ್ ಅಂದರೆ it's a calculation. Calculation ಅಂತ ಎಲ್ಲರಿಗೂ ಗೊತ್ತು. ಬಟ್ ಇದ್ರ ಬೆನಿಫಿಟ್ ಬರೀ ಕ್ಯಾಲ್ಕುಲೇಷನ್ ಅಲ್ಲ. ಇದರಿಂದ ಮಕ್ಕಳಿಗೆ like memory power, whatever the other subjects, ಈ ಕನ್ನಡ, ಮ್ಯಾಥ್ಸ್, ಇಂಗ್ಲೀಷ್ ಎಲ್ಲ ಓದ್ತಾರಲ್ವ, ಅದರ ಮೆಮೊರಿ ಪವರ್ ಕೂಡ ಅವ್ರಿಗೆ ಚೆನ್ನಾಗಿ ಇಂಪ್ರೂವ್ ಆಗಿ ಅವ್ರು ಅದನ್ನು ಚೆನ್ನಾಗಿ ಜ್ಞಾಪನ ಮಾಡ್ಕೊಳ್ತಾರೆ ಅನ್ನೋ ಉದ್ದೇಶದಿಂದ. ಈಗ ನೋಡಿ, ರೆಗ್ಯುಲರಾಗಿ ಮಕ್ಕಳು from morning 9 to 5, I mean 3:30, 4 ಓ ಕ್ಲಾಕ್ವರೆಗೂ ಅಂದರೆ ಆಲ್ಮೋಸ್ಟ್ ಒಂದು 7 ಅವರ್ಸು ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾರೆ. ಸೊ ಅವ್ರಿಗೆ regular PT period, karate classes ನಾವು ರೆಗ್ಯುಲರಾಗಿ ತೊಗೊಂಡೋಗ್ತಾ ಇದ್ದೀವಿ. ಅದು ಬರೀ ಎಕ್ಸಸೈಸ್ ಫಾರ್ the body, ಮಕ್ಕಳಿಗೆ ಸ್ವಲ್ಪ ಬಾಡಿ ಎಕ್ಸಸೈಸ್ ಆಗಲಿ ಅಂತ ನಾವು ಆ ಉದ್ದೇಶದಿಂದ ಕರ್ಕೊಂಡು ಹೋಗ್ತೀವಿ. ಬಟ್ ಅವ್ರಿಗೆ ಮೆಂಟಲಿ ಎಕ್ಸಸೈಸ್ ಆಗಬೇಕಂದ್ರೆ, ಅವ್ರ ಮೆಮೊರಿ ಪವರ್ ಇಂಪ್ರೂವ್ ಆಗಬೇಕಂದ್ರೆ ಈ ವೇದಿಕ್ ಮ್ಯಾಥ್ಸ್ ಮತ್ತು ಅಬ್ಯಾಕಸ್ ತುಂಬ ಇಂಪ್ರೂವ್ ಅವ್ರಿಗೆ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಹಂಗಾಗಿ ನಾವು ಈ ಇಯರ್ ನಾವು ಈ ಮಕ್ಕಳಿಗೆ ಉಪಯೋಗ ಈ ವೇದಿಕ್ ಮ್ಯಾಥ್ಸು ಮತ್ತು ಅಬ್ಯಾಕಸ್ಸು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ ಅಬ್ಯಾಕಸ್ ಅನ್ನೋದು ಇದು ನಿನ್ನೆ ಮೊನ್ನೆ ಇಂಟ್ರೊಡ್ಯೂಸ್ ಆಗಿರೋದಲ್ಲ. ಇದು ಫ್ರಮ್ ಏನ್ಷಂಟ್, ತುಂಬ ವರ್ಷಗಳ ಹಿಂದೆ, ಪ್ರಾಚೀನ ಕಾಲದಿಂದಲೂ ಈ ಕ್ಯಾಲ್ಕುಲೇಷನ್ ಮೆಥಡ್, ಈ ಅಬ್ಯಾಕಸ್, ಆ ಟೂಲ್ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡೋದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಿಂದ ಮಕ್ಕಳಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಅಬ್ಯಾಕಸ್ಸು ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಮಕ್ಕಳ ಮೆಮೊರಿ ಪವರ್ ಇಂಪ್ರೂವ್ ಆಗಿ they can score good marks. ಅವ್ರು ಓದಿರೋದೆಲ್ಲ ಮನದಲ್ಲಿ ಜ್ಞಾಪನ ಮಾಡ್ಕೊತಾರೆ ಅನ್ನೋ ಉದ್ದೇಶದಿಂದ ಈ ಕ್ಲಾಸಸ್ ನಾವು ಸ್ಟಾರ್ಟ್ ಮಾಡಿದ್ದೀವಿ ಈ ವರ್ಷ.
Three.